ಪಬ್ಲಿಕ್ ವಾಯ್ಸ್, ಸಾರ್ವಜನಿಕರ ಧ್ವನಿ. ಶಾಸಕರಾಗಲಿ ಸಚಿವರಾಗಲಿ ಅಧಿವೇಶನದಲ್ಲಿ ಕುಳಿತು ಪಳ್ಳು ಮಾತನಾಡದೆ ರೈತರ ನೆರವಿಗೆ ನಿಲ್ಲಬೇಕೆಂದು ರವಿಕಾಂತ್ ಅಂಗಡಿ ತಿಳಿಸಿದರು. ಹೌದು, ಕ್ಷೇತ್ರದ ಶಾಸಕರಿಗೆ ರೈತರಿಗೆ ನ್ಯಾಯ ದೊರಕಿಸಿಕೊಡಬೇಕೆಂಬ ಇಚ್ಛಾಶಕ್ತಿ ಇಲ್ಲ. ರೈತರ ಜ್ವಲಂತ ಸಮಸ್ಯೆಗಳ ಬಗ್ಗೆ ಅಧಿಕಾರಿಗಳ ಜೊತೆ ಚರ್ಚೆ ನಡೆಸಿಲ್ಲ. ಇಲ್ಲಿವರೆಗೂ ಒಂದೇ ಒಂದು ಬಾರಿಯೂ ರೈತರ ಗೋಳು ಕೇಳಿಲ್ಲ. ವಿಧಾನಸಭೆಯಲ್ಲಿ ಚರ್ಚಿಸಿದರೆ ಸಾಲದು, ಎಲ್ಲರ ಜೊತೆ ಸಂಪರ್ಕ ಸಾಧಿಸಿ ಸಮಸ್ಯೆಗಳನ್ನು ಅರಿತುಕೊಂಡು ಅನುಷ್ಠಾನಕ್ಕೆ ತರುವ ಪ್ರಯತ್ನ ಆಗಬೇಕು ಎಂದು ಉತ್ತರ ಕರ್ನಾಟಕ ಮಹಾಸಭಾ ರಾಜ್ಯ ಘಟಕ ಅಧ್ಯಕ್ಷರಾದ ರವಿಕಾಂತ್ ಅಂಗಡಿ ಹೇಳಿದರು. ಶುಕ್ರವಾರ ಪಟ್ಟಣದ ಪ್ರವಾಸಿ ಮಂದಿರದಲ್ಲಿ ಸುದ್ದಿಗಾರರೊಂದಿಗೆ ಮಾತನಾಡಿದ ಅವರು, ರಾಜ್ಯದಲ್ಲಿ ಅರಣ್ಯ ಪ್ರದೇಶದಲ್ಲಿ ಸಾಗುವಳಿ ಮಾಡುತ್ತಿರುವ ಎಲ್ಲ ರೈತರಿಗೆ ಹಕ್ಕುಪತ್ರ ವಿತರಣೆ ಮಾಡಿದ್ದೇವೆ ಎಂದು ಬೊಬ್ಬೆ ಹೊಡೆಯುವ ರಾಜ್ಯ ಸರ್ಕಾರ ರೈತ ಸಮುದಾಯಕ್ಕೆ ಉತ್ತರ ನೀಡಬೇಕು. ಕೇವಲ ಸರ್ಕಾರಿ ಕಡತಗಳಲ್ಲಿ ಮಾತ್ರ ರೈತರಿಗೆ ಹಕ್ಕುಪತ್ರ ವಿತರಣೆಯಾಗಿದೆ. ಇದನ್ನ ವಿರೋಧಿಸಿ ಎಲ್ಲ ರೈತರ ಜೊತೆಗೂಡಿ ಹೋರಾಟ ಹಮ್ಮಿಕೊಂಡಿದ್ದೇವೆ ಎಂದು ಹೇಳಿದರು. ಇದೇ ಆಗಸ್ಟ್ 19ರಂದು ಫಕೀರೇಶ್ವರ ಮಠದಿಂದ ಆರಂಭಗೊಂಡು ಸೊರಟೂರು ಗ್ರಾಮದ ಮೂಲಕ ನಾಗಾವಿ ಬೆಳದಡಿ ಮೂಲಕ ಜಿಲ್ಲಾಡಳಿತ ಭವನದಲ್ಲಿ ಸಮಾರೋಪಗೊಳ್ಳುತ್ತದೆ. ಜಿಲ್ಲಾಧಿಕಾರಿಗಳ ಕಾರ್ಯಾಲಯದ ಮುಂದೆ ನಮ್ಮ ನ್ಯಾಯಯುತ ಬೇಡಿಕೆ ಈಡೇರುವವರೆಗೂ ಅಹೋರಾತ್ರಿ ಹೋರಾಟ ನಡೆಯುತ್ತದೆ. ಈ ಹೋರಾಟದಲ್ಲಿ ಜಿಲ್ಲೆಯ ಎಲ್ಲ ರೈತರು, ಪ್ರಗತಿಪರ ಹೋರಾಟಗಾರರು, ಎಲ್ಲ ರಾಜಕೀಯ ಮುಖಂಡರು ಹಾಗೂ ಅರಣ್ಯ ಜಮೀನಿನಲ್ಲಿ ಸಾಗುವಳಿ ಮಾಡುತ್ತಿರುವ ಎಲ್ಲ ರೈತರು ಭಾಗವಹಿಸಬೇಕೆಂದು ಮನವಿ ಮಾಡಿದರು. ಈ ಸಂದರ್ಭದಲ್ಲಿ ಚಂಬಣ್ಣ ಬೆಂತೂರ್, ಮಂಜುನಾಥ ಅರೆಪಲ್ಲಿ, ಪರಶುರಾಮ ಕಟಗಿ, ಚಿನ್ನಪ್ಪ ವಡ್ಡರ್, ಶ್ರೀನಿವಾಸ ಬಾರ್ಬಾರ್, ಈರಣ್ಣ ಚೌಹಾಣ್, ಶೇಖಪ್ಪ ಲಮಾಣಿ, ಸಂತೋಷ ಲಮಾಣಿ, ಧರ್ಮಣ್ಣ ಚೌಹಾಣ್, ಈಶ್ವರಗೌಡ ಪಾಟೀಲ್ ಸೇರಿದಂತೆ ಹಲವಾರು ಗ್ರಾಮಗಳ ರೈತರು ಈ ವೇಳೆ ಉಪಸ್ಥಿತರಿದ್ದರು.
ನಾವು ಕೆಲವಾರು ವಿಚಾರಗಳನ್ನ ಸರ್ಕಾರಕ್ಕೆ ಒತ್ತಾಯ ಮಾಡಬೇಕು ಅಂತ ಇಟ್ಕೊಂಡು, ತಮ್ಗೆ ಗೊತ್ತಿದೆ, ಜಲ ರಕ್ಷಣೆಗಾಗಿ, ಕಪ್ಪತಗುಡ್ಡ ರಕ್ಷಣೆಗಾಗಿ ಸಾಕಷ್ಟು ಹೋರಾಟಗಳನ್ನು ಮಾಡಿದ್ದೀವಿ. ಅದ್ರ ಜೊತೆಗೆ ಏನು ಬಹುದಿನಗಳಿಂದ, ನೂರಾರು ವರ್ಷಗಳಿಂದ ಉಳುಮೆ ಮಾಡ್ಕೊಂಡು ಬರ್ತಕ್ಕಂಥ ನಮ್ಮ ಅರಣ್ಯ ಅವಲಂಬಿತರಿಗೆ ಮತ್ತು ಬಗರ್ಹುಕುಂ ಸಾಗುವಳಿದಾರರಿಗೆ ಹಾಗೂ ಹುಲ್ಲುಗಾವಲು ಪ್ರದೇಶದಲ್ಲಿರ್ತಕ್ಕಂಥ ಉಳುಮೆ ಮಾಡ್ತಕ್ಕಂಥ ಎಲ್ಲ ರೈತರಿಗೆ ಅವ್ರನ್ನ ಮಾಲಕರಾಗಿ ಮಾಡಬೇಕು. ಸರ್ಕಾರ ಏನು ಕಾಯ್ದೆ ಇದೆ, 2005ರ ಕಾಯ್ದೆಯನ್ನು ಸರಿಯಾಗಿ ಇಂಪ್ಲಿಮೆಂಟ್ ಮಾಡ್ತಾ ಇಲ್ಲ. ಮತ್ತು ಏನು ಕಂದಾಯ ಭೂಮಿ ಅವ್ರನ್ನ ಅಕ್ರಮವಾದನ್ನು ಸಕ್ರಮ ಮಾಡಿಕೊಡ್ಬೇಕಂತಕ್ಕಂಥ ಕಾಯ್ದೆ ಏನಿದೆ 53, 54ರಲ್ಲಿ ಹಾಗೆ 57ರಲ್ಲಿ ಅರ್ಜಿಯನ್ನು ತಗೊಂಡಿದ್ದಾರೆ. ಎಲ್ಲ ಅರ್ಜಿಗಳನ್ನು ಸರಿಯಾಗಿ ಪರಿಶೀಲನೆ ಮಾಡಲಾರ್ದೆ ಹಾಗೇನೆ ಇಮಿಡಿಯೇಟ್ ರಿಜೆಕ್ಟ್ ಮಾಡ್ತಾ ಇದ್ದಾರೆ. ಇದಕ್ಕೆ ಏನು ಕಂದಾಯ ಗ್ರಾಮದ ವಿಚಾರ ಇರ್ಬೋದು, ಕಂದಾಯ ಭೂಮಿಯನ್ನು ಕೊಡುವಂಥ ವಿಚಾರ ಇರ್ಬೋದು, ಶಾಸಕರನ್ನ ಸಮಿತಿ ಅಧ್ಯಕ್ಷ ಮಾಡಬೇಕು ಅಂಥೇಳಿ ಈ ಶಾಸಕರ ಸಮಿತಿ ಇದ್ದರೂ ಕೂಡ ಏನು ಯಾವುದೂ ಕೇರ್ಲೆಸ್ ಇರ್ತಕ್ಕಂಥ ಒಂದು ವ್ಯವಸ್ಥೆ ನಡೆದಿದೆ. ನಿಮಗೆ ಗೊತ್ತಿರಲಿ, ಗದಗ ಜಿಲ್ಲೆಯಲ್ಲಿ ಸುಮಾರು ಒಂದು 10,000ಕ್ಕಿಂತ ಜಾಸ್ತಿ ಕುಟುಂಬಗಳು ಬಗರ್ ಹುಕುಂ ಸಾಗುವಳಿ ಫಾರೆಸ್ಟ್ ಭೂಮಿಯಲ್ಲಿ ಉಳುಮೆ ಮಾಡ್ತಕ್ಕಂಥ ರೈತರಿದ್ದಾರೆ. ಸರ್ಕಾರ ನೆಪತ್ತಕ್ಕೆ ಮಾತ್ರ ನಾವು ಲಕ್ಷಾಂತರ ಹಕ್ಕುಪತ್ರಗಳನ್ನು ಕೊಟ್ಟಿದ್ವಿ. ಅವ್ರಿಗೆಲ್ಲ ರೀತಿಯಿಂದ ಕಾಯ್ದೆ ಪ್ರಕಾರ ಅವ್ರಿಗೆಲ್ಲ ಅವಕಾಶಗಳನ್ನು ಕೊಟ್ಟಿದ್ವಿ. ಅವರು ಒಕ್ಕಲೆಬ್ಬಿಸಿಲ್ಲ, ಎಬ್ಸಂಗಿಲ್ಲ ಅಂತ ಹೇಳ್ತಾ ಇದ್ದಾರೆ. ಆದರೆ ಕಳೆದ ಬಾರಿ ನಾವು ಸಿರಹಟ್ಟಿಯಲ್ಲಿ ಏನು 5 ದಿನಗಳ ಅಹೋರಾತ್ರಿ ಧರಣಿ ಮಾಡಿದ್ವಿ. ಆ ಸಂದರ್ಭದಲ್ಲಿ ಏನು ಮಾನ್ಯ ಜಿಲ್ಲಾಧಿಕಾರಿಗಳು, ಇಡೀ ಜಿಲ್ಲಾ ಆಡಳಿತ ವ್ಯವಸ್ಥೆ, ಅವಾಗ ನಾವು ಕೆಲವೊಂದು ಡಿಮ್ಯಾಂಡ್ಗಳನ್ನ ಇಟ್ಕೊಂಡಿದ್ವಿ. ಏನು ಡಿಮ್ಯಾಂಡ್ ಅಂತ ಹೇಳಿದ್ರೆ, ಒಂದು, ಈಗಾಗಲೇ ಉಳುಮೆ ಮಾಡ್ತಕ್ಕಂಥ ಉಳುಮೆದಾರರ ಅರ್ಜಿಗಳನ್ನು ರಿಜೆಕ್ಟ್ ಮಾಡಿದ್ರಿ, ಅದನ್ನು ಪುನರ್ ಪರಿಶೀಲನೆ ಮಾಡಬೇಕು. ಅದ್ರ ಜೊತೆಗೆ ಯಾರು ಅರ್ಜಿಗಳನ್ನು ತೊಗೊಂಡಿಲ್ಲ, ಭಾಳಷ್ಟು ಜನ ಅರ್ಜಿನೇ ಹಾಕಿರಲಿಲ್ಲ, ಗೊತ್ತೇ ಇರಲಿಲ್ಲ, ಅರ್ಜಿಯನ್ನು ಹಾಕಲಿಕ್ಕೆ ಅವಕಾಶ ಮಾಡಿಕೊಡ್ಬೇಕು. ಹಾಗೆಯೇ ಈ ಕೆಲವು ಈ ಬೇರೆ ಬೇರೆ ಕೋರ್ಟ್ ಕಚೇರಿಗಳಲ್ಲಿ ಕೇಸ್ ಹಾಕಿ ಪಾಪ ಅಡ್ಡಾಡಿಸುವಂಥವ್ರನ್ನೆಲ್ಲ ವಾಪಸ್ ಕ್ಲಿಯರ್ ಮಾಡಿಕೊಡ್ಬೇಕಂತಕ್ಕಂಥ ಒತ್ತಾಯವನ್ನು ಮಾಡಿದ್ವಿ. ಹಾಗೆಯೇ ಯಾರು ಸರ್ಕಾರಿ ಜಮೀನು ಇರ್ಬೋದು, ಖಾಸಗಿ ಜಮೀನಲ್ಲಿರ್ತಕ್ಕಂಥ ಮನೆಗಳಿರ್ಬೋದು, ವಾಸದ ಮನೆಗಳಿರ್ಬೋದು, ಅವ್ರಿಗೆಲ್ಲ ಹಕ್ಕುಪತ್ರಗಳು ಕೊಡಬೇಕು ಅಂತಕ್ಕಂಥ ಹೋರಾಟವನ್ನು ಮಾಡಿದ್ವಿ. ಅದ್ರ ಜೊತೆಗೆ RDPR university ಹೋದಂಥ ಜಮೀನನ್ನು ಅವರ ಜಮೀನಿಗೆ ಪರಿಹಾರ ಕೊಡಬೇಕು, ಇಲ್ಲ ಪರ್ಯಾಯ ವ್ಯವಸ್ಥೆಯಲ್ಲಿ ಭೂಮಿಯನ್ನು ಕೊಡಬೇಕಂತಕ್ಕಂಥ ಹೋರಾಟವನ್ನು ನಮ್ಮ ಸಿರಹಟ್ಟಿಯಲ್ಲಿ ಮಾಡಿದ್ವಿ. ಆ ಸಂದರ್ಭದಲ್ಲಿ ಜಿಲ್ಲಾಡಳಿತ ನಮ್ಮ ಈ ಹೋರಾಟಕ್ಕೆ ಬೆದರಿ ಒಂದು ದೊಡ್ಡ ಸಮಿತಿಯನ್ನು ಮಾಡಿ, ಏನು ಚರ್ಚೆಯನ್ನು ಮಾಡಿ ನಮಗೆ ಕೆಲವೊಂದಿಷ್ಟು ಬರವಣಿಗೆ ಮೂಲಕ ಕೊಟ್ಟಿದ್ದರು. ನಿಮ್ಮ ಏನು ಬೇಡಿಕೆಗಳಿದ್ದಾವೆ ಅವನ್ನೆಲ್ಲವನ್ನು ನಾವು ಹಂತ ಹಂತವಾಗಿ ಪರಿಶೀಲನೆ ಮಾಡಿ ನಮ್ಮ ಕಡೆಯಿಂದ ಏನು ಸಾಧ್ಯ ಇದೆ ಈಡೇರಿಸ್ತೀವಿ ಅಂತಕ್ಕಂಥ ಮಾತನ್ನು ಹೇಳಿದರು. ಅದರಲ್ಲಿ ಮುಖ್ಯವಾಗಿ ಏನು ಸರ್ಕಾರಕ್ಕೆ ಒಂದು ಪತ್ರವನ್ನು ಬರೆದಿದ್ದರು. ನಾವು ಡಿಮ್ಯಾಂಡ್ ಮಾಡಿದ್ರ ಪ್ರಕಾರ ಹೊಸ ಅರ್ಜಿಯನ್ನು ತೆಗೆದುಕೊಳ್ಳಲಿಕ್ಕೆ ಸರ್ಕಾರದ ಪರವಾನಗಿಯನ್ನು ಕೇಳಿದರು. ಸರ್ಕಾರದ ಪರವಾನಗಿ ಅಲ್ಲಿಂದ ಆದೇಶ ಬಂತು, ನೀವು ಅರ್ಜಿಯನ್ನು ತಗೋಬೋದು, ಆದರೆ ಸ್ಟಾರ್ಟ್ ಮಾಡಿದ ಮೇಲೆ 3 ತಿಂಗಳಲ್ಲಿ ಮಾಡಬೇಕು, ಮುಗಿಸ್ಬೇಕು ಅಂತಕ್ಕಂಥ ಒಂದು ರಿಪ್ಲೈ ಅಲ್ಲಿಂದ ಬಂದರೂ ಕೂಡ ನಮ್ಮ ಜಿಲ್ಲಾ ಆಡಳಿತ ಇದುವರೆಗೂ ಕ್ಯಾರೆ ಅಂತಿಲ್ಲ, ಅರ್ಜಿಗಳನ್ನು ತಗೊಳ್ತಾ ಇಲ್ಲ. ಅದ್ರ ಜೊತೆಗೆ ಏನು ಪರಿಶೀಲನೆ ಮಾಡ್ತೀವಿ ಅಂತಕ್ಕಂಥ ಏನೋ ಒಂದು ಆದೇಶ ಇತ್ತು, ಅದನ್ನು ಮಾಡ್ತೀವಿ ಅಂತಕ್ಕಂಥ ಬರವಣಿಗೆಯನ್ನು ಕೊಟ್ಟಿದ್ರು, ಅದನ್ನು ಇದುವರೆಗೂ ಮಾಡಿಲ್ಲ. ಬರೀ ಹೇಳ್ತಾರೆ ಇವತ್ತು ಮಾಡ್ತೀವಿ ನಾಳೆ ಮಾಡ್ತೀವಿ ಅಂತ ಹೇಳ್ತಾರೆ. ಇಲ್ಲಿ ತಾಲೂಕು ಸಮಾಜ ಕಲ್ಯಾಣಾಧಿಕಾರಿ ಜವಾಬ್ದಾರಿ ಜಾಸ್ತಿ ಇದೆ, ಗ್ರಾಮ ಪಂಚಾಯತಿಯವರ ಜವಾಬ್ದಾರಿ ಜಾಸ್ತಿ ಇದೆ. ಮೊದಲು ಏನು ನಮ್ಮ ಗ್ರಾಮ ಅರಣ್ಯ ಸಮಿತಿಗೆ ಜಾಸ್ತಿ ಅಧಿಕಾರ ಇತ್ತು. ಈಗ ಕೆಲವೊಂದು ಬದಲಾವಣೆ ನಂತರ ಗ್ರಾಮ ಪಂಚಾಯತಿಗೆ ಅಧಿಕಾರ ಇರೋದ್ರಿಂದ ಯಾವ ಗ್ರಾಮ ಪಂಚಾಯತಿಯವರು, ತಾಲೂಕು ಪಂಚಾಯತಿಯವರು, ತಾಲೂಕಾ ದಂಡಾಧಿಕಾರಿಗಳು ಈ ಬಗ್ಗೆ ಕೇರ್ ಮಾಡದೆ ಇವ್ರನ್ನ ಸತಾಯಿಸ್ತಾ ಇರುವಂಥದ್ದನ್ನು ನೋಡ್ತಾ ಇದ್ವಿ. ಗದಗ ಜಿಲ್ಲೆ ಮತ್ತು ಗದಗಿನಲ್ಲಿ ಮತ್ತು ರೋಣ ತಾಲೂಕಿನಲ್ಲಿ ಕೆಲವಾರು ಗ್ರಾಮ ಪಂಚಾಯತಿಗಳಲ್ಲಿ ಮಾತ್ರ ರಾಜಕೀಯ ಒತ್ತಡದ ಮೇಲೆ ಈಗ ಸ್ವಲ್ಪ ಆ್ಯಕ್ಟ್ ಮಾಡ್ತಾ ಇದ್ದಾರೆ. ಆದರೆ ಶಿರಹಟ್ಟಿ ತಾಲೂಕಿನಲ್ಲಿ ಟೋಟಲಿ ಕಡೆಗಣಿಸಿರೋದ್ರಿಂದ ಈ ಹೋರಾಟವನ್ನು ನಾವು 19ನೇ ತಾರೀಕಿನಿಂದ ಪ್ರಾರಂಭ ಮಾಡ್ತಾ ಇದ್ದೀವಿ. ಪಾದಯಾತ್ರೆ ಮೂಲಕ ನಮ್ಮ ಫಕೀರೇಶ್ವರ ಮಠದಿಂದ ಶಿರಹಟ್ಟಿ ಫಕೀರೇಶ್ವರ ಮಠದಿಂದ ಬೆಳಗ್ಗೆ 10 ಗಂಟೆಗೆ ಈ ಹೋರಾಟವನ್ನು ಪ್ರಾರಂಭ ಮಾಡ್ತಾ ಇದ್ದೀವಿ. ಈ ಪಾದಯಾತ್ರೆ ಮೂಲಕ ಗದಗ ಜಿಲ್ಲೆಗೆ ಏನು ನಮ್ಮ ಸೊರಟೂರು ಮತ್ತು ಬೆಳದಡಿ, ಈ ಪೂರ ನಾಗಾವಿ, ಈ ಎಲ್ಲ ಗ್ರಾಮಗಳನ್ನು ಸಂಚರಿಸಿ ನಾವು ಗದಗಿನ ಜಿಲ್ಲಾಧಿಕಾರಿ ಕಚೇರಿ ಮುಂದೆ ದೊಡ್ಡ ಅಹೋರಾತ್ರಿ ಧರಣಿಯನ್ನು ಈ ನಮಗೆ ನ್ಯಾಯ ಸಿಗುವವರೆಗೂ ಹೋರಾಟವನ್ನು ಮಾಡಲಿಕ್ಕೆ ಈಗಾಗಲೇ ಎಲ್ಲ ರೈತರೊಂದಿಗೆ ಚರ್ಚೆ ಮಾಡಿ, ಜಿಲ್ಲೆಯಲ್ಲಿ ಎಲ್ಲ ರೈತರೊಂದಿಗೆ ಚರ್ಚೆ ಮಾಡಿ, ಇವತ್ತು ಸಿರಹಟ್ಟಿಯಲ್ಲಿ ಕೂಡ ಒಂದು ಸಭೆಯನ್ನು ಮಾಡಿ, ಈ ಚರ್ಚೆ ಮಾಡಿ ಈ ಹೋರಾಟವನ್ನು ನಾವು ಪ್ರಾರಂಭ ಮಾಡ್ತಾ ಇದ್ದೀವಿ. ಈಗಾಗಲೇ ತಾವು ಕೂಡ ಹಿಂದೆ ನಮಗೆ ಭಾಳಷ್ಟು ಬೆಂಬಲವನ್ನು ಕೊಟ್ಟಿದ್ದೀರಿ, ಭಾಳಷ್ಟು ಪ್ರಚಾರವನ್ನು ಪಡಿಸಿದ್ದೀರಿ. ಆ ನಿಟ್ಟಿನಲ್ಲಿ ಒಂದು ಹಂತಕ್ಕೆ ಬಂದಿದ್ದೀವಿ. ನಿಮ್ಗೆ ಇನ್ನೊಂದು ದುರಂತ ಏನಂತಂದರೆ, ಕಪ್ಪತಗುಡ್ಡ ಸಂರಕ್ಷಿತ ಪ್ರದೇಶಕ್ಕೆ ಸಾಕಷ್ಟು ಹೋರಾಟವನ್ನು ಮಾಡಿದ್ವಿ. ತದನಂತರ ವನ್ಯಧಾಮಕ್ಕೂ ಕೂಡ ಭಾಳಷ್ಟು ಪ್ರಯತ್ನಗಳಾದವು. ಆದರೆ ಒಂದು ಭಾಳ ದುರಂತದ ವಿಚಾರ ಏನಂದರೆ, 10 ಕಿಲೋಮೀಟರ್ ವ್ಯಾಪ್ತಿವರೆಗೂ ಗಣಿಗಾರಿಕೆ ಮಾಡಬಾರ್ದು ಅಂತಕ್ಕಂಥ ಏನು ವನ್ಯಧಾಮದ ಕಾಯ್ದೆಯನ್ನು ಸರ್ಕಾರ ಯಾವ ಯಾವ ರಾಜಕಾರಣಿಗಳಿರ್ಬೋದು, ಯಾರ್ಯಾರು ಬಿಸ್ನೆಸ್ ಮ್ಯಾನ್ ಇರ್ಬೋದು, ಅವರವರ ಕ್ವಾರಿಗಳನ್ನು ಉಳಿತಾಯ ಮಾಡಲಿಕ್ಕೆ ಇವತ್ತು 1 ಕಿಲೋಮೀಟರ್ ವ್ಯಾಪ್ತಿಗೆ ಇಳಿಸಿರುವಂಥದ್ದು ದೊಡ್ಡ ದುರಂತ ಸಂಗತಿ. ಆದರೆ ಅವರಿಗೆ ಬೇಕಾದಂಥ ಎಲ್ಲ ಪಾಲಿಸಿಯನ್ನು ಮಾಡ್ಕೊತಾರೆ. ಇವತ್ತು ನಮ್ಮ ಎಚ್ ಕೆ ಪಾಟೀಲ್ ಸಾಹೇಬರು.